ಹಾಯ್ ಸ್ನೇಹಿತರೆ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಮಾರ್ಕೆಟ್ಗೆ ಬಂದಿದ್ದೀನಿ, ಏನು ರೇಟ್ ಐತಿ ಅದನ್ನು ಟೆಂಡರ್ ಆಗಿರೋ ರೇಟನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ಇಂದಿನ ಬೆಲೆ ಮಾರುಕಟ್ಟೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಯಶವಂತಪುರ ಮಾರುಕಟ್ಟೆಯಲ್ಲಿ ಇಂದಿನ ಹರಾಜು ಮಾರ್ಕೆಟ್ನಲ್ಲಿ ನೋಡೋದಾದರೆ ಈ ರೇಟ್ ಐತಿ, ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈ ಗುಡ್ಡೆ ಐತಲ್ಲ, ಇದನ್ನು ಶುಂಠಿ ರೇಟು ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಇದು ಸ್ವಲ್ಪ ಕಪ್ಪು ತುಂಡು ಒಂದು ಬೇರೆ ರೀತಿಯಲ್ಲಿ ಅದು ರೇಟಾಗಿ. ಮತ್ತು ಇನ್ನು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲ್. ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಇಂದಿನ ಮಾರುಕಟ್ಟೆ ಯಶವಂತಪುರದಲ್ಲಿ ಟೆಂಡರ್ ಆಗಿರೋ ರೇಟನ್ನು ಶೇರ್ ಮಾಡಲಾಗಿದೆ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ, ಏನು ರೇಟ್ ಐತಿ ಇಂದಿನ ಮಾರುಕಟ್ಟೆ. ಶಿವಮೊಗ್ಗದಲ್ಲಿ ನೋಡೋದಾದರೆ ರೆಗೋಡಿ ಜಿಂಜರಿ ನೋ ನೋಡೋದಾದರೆ ರೆಗೋಡಿಗೆ ಒಂದು ಸಾವಿರದ ಆರುನೂರು ರೂಪಾಯಿಗೆ ಅರವತ್ತು ಕೆ ಜಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಆರುನೂರ ಐವತ್ತು ರೂಪಾಯಿ ಐವತ್ತು ಅರವತ್ತು ಕೆ ಜಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಂದು ಸಾವಿರದ ಏಳ್ನೂರು ರೂಪಾಯಿ ಅರವತ್ತು ಕೆ ಜಿಗೆ. ಕ್ವಿಂಟಲ್ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತನಕ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಗರಿಷ್ಠ, ಕನಿಷ್ಠ, ಮಧ್ಯಮ. ಮತ್ತು ಹಿಮಾಚಲ ಜಿಂಜರ್ ನೋಡೋದಾದರೆ ಅರವತ್ತು ಕೆ ಜಿಗೆ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ ಇಂದ ಒಂದು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ರೂಪಾಯಿ ಇದೆ. ಮತ್ತು ನೂರು ಕೆ ಜಿಗೆ ಕುಂಟಲ್ ಲೆಕ್ಕ ನೋಡೋದಾದರೆ ಮೂರು ಸಾವಿರದ ಇನ್ನೂರು ರೂಪಾಯಿ ಟಾಪ್ ರೇಟು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಮೂರು ಸಾವಿರ ರೂಪಾಯಿ ತನಕ ಇದೆ. ಸ್ವಲ್ಪ ತುಂಡು ಚೆನ್ನಾಗಿರಲಾರ್ದು ಒಳ್ಳೆ ಕ್ವಾಲಿಟಿ ನೋಡೋದಾದರೆ ಮೂರು ಸಾವಿರದ ಇನ್ನೂರ ಐವತ್ತು ರೂಪಾಯಿ ತನಕ ಇದೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ.
ಸಾವಿರದ ಐದುನೂರು ರೂಪಾಯಿಗೆ ಅರವತ್ತು ಕೆ ಜಿ, ಸಾವಿರದ ಆರುನೂರು ರೂಪಾಯಿ ಆರುನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ, ಸಾವಿರದ ಏಳ್ನೂರ ಐವತ್ತು ರೂಪಾಯಿಗೆ ಅರವತ್ತು ಕೆ ಜಿ. ಕುಂಟಲ್ ನೋಡೋದಾದರೆ ಸಾವಿರದ ಇನ್ನೂರು ರೂಪಾಯಿ ಸಾವಿರದ ಇನ್ನೂರ ಎರಡು ಸಾವಿರದ ಇನ್ನೂರು ರೂಪಾಯಿಯಿಂದ ಎರಡು ಸಾವಿರದ ಐದುನೂರು ರೂಪಾಯಿ ತನಕ ಇದೆ ಒಂದು ಕುಂಟಲ್ಗೆ.
ಒಂದ್ ಜರ ಒಂದೇ ಸೌಂಡ್ ಇರ್ತದೆ ಒಂದು.
Thank you, bye.
ಇಡು.
ಯಾರಿಗೆಲ್ಲ ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ.